ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿನ್ನೆ ಖರೆ ಅಂದ್ರೆ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ತಿಳ್ಕೊಂಡು ಎಲ್ಲ ಎಡಿಟ್ ಎಲ್ಲ ಮಾಡಿದ್ದೀರಿ, ಒಂದು ವಾಯ್ಸ್ ಓವರ್ ಒಂದ ಮಾಡೋದಿತ್ತು. ಆದ್ರೆ ನಿನ್ನೆ ವಿಶೇಷತೆ ಏನಿತ್ತು ಅಂಥೇಳಿ ಈ ವಿಡಿಯೋ ಬಂದು ಒಂದು ಹಾಫ್ ಆ್ಯನ್ ಅವರ್ ಅಥವಾ 1 ಅವರ್ ಒಳಗೆ ಆ ವಿಡಿಯೋ ಬರ್ತದ್ರಿ. ಎರಡನ್ನೂ ನೋಡೋದು ಮರಿಬೇಡ್ರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ್ರಿ. ಸಿಂಪಲ್ ಆದ ಒಂದು ರಂಗೋಲಿ ಮತ್ತು ಲಘು ಎದ್ದು ರಂಗೋಲಿ ಹಾಕೋದೇ ನನಗಂತೂ ರೂಢಿ ಅದ. ನೋಡ್ತೀರಿ ನೀವು ಎಲ್ಲ, ಯಾಕಂದ್ರೆ ನೀವು ಇವತ್ತು ನೋಡ್ಲಿಕತ್ತಿಲ್ಲ, ಕೆಲವೊಂದಿಷ್ಟು ನಮ್ಮ ಫ್ಯಾಮ್ಲಿಯರ್ಸು ಈಗೀಗ ಜಾಯ್ನ್ ಆಗ್ಯಾರ. ಒಂದಿಷ್ಟು ಫ್ಯಾಮ್ಲಿಯರ್ಸು ಮೊದಲಿನಿಂದ ಅಂದ್ರೆ ಏನೂ ಇಲ್ಲಪ್ಪ ಅಂತಂದ್ರೆ ಮಿನಿಮಮ್ ಅವರು 2 ಇಯರ್ಸ್ದಿಂದ, ಆ 2 ಇಯರ್ಸ್ದಿಂದನೂ ಕಂಟಿನ್ಯೂ ಇಲ್ಲ ಅಂತಂದ್ರೆ 1 ಇಯರ್ದಿಂದಂತರೂ ಕಂಟಿನ್ಯೂ ಆಗಿ ನಮ್ಮನ್ನು ನೆನೆಸ್ಕೋತ ನೋಡೋರು ಇದ್ದಾರ್ರಿ. ಅವ್ರಿಗೆ ಗುರ್ತದ ಇವರು ರೆಗ್ಯುಲರ್ ಆಗಿ ಲಘುನೇನೆ ಎದ್ದು ರಂಗೋಲಿ ಹಾಕ್ತಾರಂತ ಹೇಳಿ. ಹಾಗೆ ನೋಡ್ರಿ, ನನಗೂ ನಡುವ ಇಲ್ಲಿ ಒಂಚೂರೇನೋ ನಮ್ಮ ಬಿಜಾಪುರದಾಗ ಕಳ್ಳರ ಹಾವಳಿ ಅದು ಇದು ಬಹಳ ಎದ್ದಿತ್ತು. ಹಾಗಾಗಿ ಎದ್ದು ಒಳಗಿಂದೆಲ್ಲ ಮುಗಿಸ್ಕೊಂಡು ಆಮೇಲೆ ರಂಗೋಲಿ ಹಾಕ್ತಿದ್ದೆ. ಅದನ್ನು ಸಾಕಷ್ಟು ಸರಿ ನಾನು ನಿಮ್ಮ ಜೊತೆ ಹೇಳೀನಿ. ಈಗ ದಿನನಿತ್ಯ ನಮಗದು ಅಂದ್ರೆ ನಮ್ದು ರುಟೀನ್ ಅದು ಅಲ್ಲಲ್ರಿ. ದಿನ ಲಘು ಏಳೋದು, ಹೊರಗೆ ಥಳಿ ರಂಗೋಲಿ, ಮತ್ತು ಒಳಗಿಂದಿಷ್ಟು ಕಸ, ಮತ್ತು ಹೊರಗೆ ನಮ್ಮ ಮನೆಯವರೆಲ್ಲ ಥಳಿ ಹೊಡೆದು ಕೊಡ್ತಾರೆ, ಮನೆ ಒಳಗಿಂದಿಷ್ಟು ನಾನು ಮಾಡ್ಕೋತೀನಿ. ಇದಿಷ್ಟು ಮಾಡಿನೇ ರೂಢಿ ನಮ್ಗೆ. ಹಂಗಾದ್ರೆ ಏನೋ ಸ್ಯಾಟಿಸ್ಫ್ಯಾಕ್ಷನ್ ರೀ. ಅದು ನಡು ಒಂದಿಷ್ಟು ದಿವಸ ನಾನು ಆಮೇಲೆ ರಂಗೋಲಿ ಹಾಕ್ತಿದ್ನಲ್ರಿ, ಅದೇನೋ ಒಟ್ಟ ಮನಸ್ಸಿಗೆ ಒಂಥರಾನೇ ಅನ್ಸುದ್ರಿ. ಆದರೂ ಕೂಡ ಹೆಂಗಿರ್ತದ ಹಂಗೆ ಅಡ್ಜಸ್ಟ್ ಆಗ್ಬೇಕಲ್ರಿ. ಯಾವತ್ತು ನಾವು ಹೆಂಗಿರಬೇಕು ಅಂತಂದ್ರೆ ನನ್ನ ಮಕ್ಕಳಿಗೆ ನಾನು ಯಾವಾಗಲೂ ಹೇಳ್ತಿರ್ತೀನಿ ರೀ, ಇದು ಸರಿ ಅನ್ಸಿದ್ರೆ ನಿಮ್ಮ ಮಕ್ಕಳಿಗೂ ಕೂಡ ಸಜೆಸ್ಟ್ ಮಾಡಿರಿ. ನಾವು ಲಿಕ್ವಿಡ್ ಥರ ಇರಬೇಕು. ಅಂದ್ರೆ ಲಿಕ್ವಿಡ್ ಅಂದ್ರೆ ನೀರು, ಎಣ್ಣೆ, ಜ್ಯೂಸು ಎಲ್ಲ ಬರ್ತದೆ. ಒಂದು ಬಾಟಲ್ ಒಳಗೆ ಹಾಕಿದ್ರೆ ಅದು ಬಾಟಲ್ ಶೇಪಲ್ಲಿ ನೀರು ಕೂಡ್ತದೆ. ಒಂದು ಡಬ್ಬಿಯಲ್ಲಿ ಸ್ಕ್ವೇರ್ ಚೌಕ ಡಬ್ಬಿ ತೊಗೊಂಡು ಅದನ್ನು ಹಾಕಿದ್ರೆ ಚೌಕಾಗಿ ಕೂಡ್ತದೆ. ರೌಂಡಾಗಿ ಒಂದು ಬೋಗುಣಿಯಾಗ ಹಾಕಿದ್ರೆ ಅದೇ ರೌಂಡಾಗಿ ಕೂಡ್ತದೆ. ತಾಟ್ನ್ಯಾಗ ಹಾಕಿದ್ರೆ ತಾಟ್ನ್ಯಾಗ, ಅಂದ್ರೆ ನೀರು, ಜ್ಯೂಸು ಇವೆಲ್ಲ. ಅಂದ್ರೆ ಅದು ಹೇಳ್ತದೇನ್ರಿ ನಮಗೆ, ನನಗೆ ಬಾಟಲಲ್ಲೇ ಹಾಕ್ರಿ, ನನಗೆ ಬೋಗೋಣಿ ಒಳಗೆ ಹಾಕ್ರಿ, ಗ್ಲಾಸ್ನಾಗ ಹಾಕ್ರಿ ಅಂತ ಹೇಳಂಗಿಲ್ಲ. ಏನು ಅದರಿಂದ ನಾವು ಕಲಿಬೇಕು ಅಂದ್ರೆ ಅದು ಮಾತಾಡಂಗಿಲ್ಲ, ಬಟ್ ನಾವು ಕಲಿಯೋದು ಬಹಳಷ್ಟು ಇರ್ತದೆ. ಹಿಂಗೇನೆ ಎಲ್ಲಾನು ಲೈಫ ಹಂಗರಿ. ಕಲೀಲಿಕತ್ರ ಅದೇ ಹೇಳ್ತೀವಲ್ರಿ, ಕಲಿಯೋದು ನಮ್ಮ ಲೈಫು 100 ಅಲ್ಲ 200 ಇಯರ್ಸ್ ಇದ್ರೂ ಕಲಿಯೋದು ಮುಗಿಯಂಗಿಲ್ಲ. ಶಿಕ್ಷಣ ಅಲ್ಲ, ನಾವೆಲ್ಲ ನಾವು ಸಣ್ಣವರಿದ್ದಾಗ ನಮ್ಮ ತಂದೆ ಎಲ್ಲ ಹೇಳ್ತಿದ್ರು ನಮಗೆ, ನಾವು ಕಲಿಯೋದು ಮುಗಿಯಂಗಿಲ್ಲ ಅಂತ ಅಂದಾಗ ನಾನು ಕೇಳ್ತಿದ್ದೆ ರೀ ಕ್ವಶನು ವಾಪಸ್. ನಾ ಏನಂತಿದ್ದೆ ಅಂದ್ರೆ, ಡಿಗ್ರಿ ಮುಗಿದ ಕೂಡಲೇ ಮತ್ತೇನು, ಅವಾಗೆಲ್ಲ ಇಂಜಿನಿಯರಿಂಗ್, ಡಾಕ್ಟರ್ಸ್ ಅಂತೇಳಿ ಅಷ್ಟು ನಾವು ಸಣ್ಣವರಿದ್ದಾಗ ಅವೇನು ಅಷ್ಟು ನಮಗೆ ಗೊತ್ತಿರಲಿಲ್ಲ ರೀ. ಅದಕ್ಕೆ ಡಿಗ್ರಿ ಸೆಕೆಂಡ್ ಇಯರ್ ಆದ ಕೂಡಲೇ ಡಿಗ್ರಿ, ಡಿಗ್ರಿ ಆದ ಕೂಡಲೇ ಮತ್ತೇನು, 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 ಮುಗಿತ್ಲಾ ಕಲಿಯೋದು ಅಂತ ಅನಿಸ್ತಿತ್ತು. ಈಗ ಅನಿಸ್ಲಿಕತ್ತದ, ಕಲಿಯೋದು ಅಂದ್ರೆ ಲೈಫ್ ಲೆಸನ್ ಮುಗ್ಯಂಗೆ ಇಲ್ಲ ನೋಡ್ರಿ. ನೋಡ್ರಿ, ಇವತ್ತಿನ ಪೂಜಾ ಈಗ ನೋಡ್ಲಿಕತ್ತದ್ದು. ಮತ್ತು ನನಗೆ ಇದು ಲಕ್ಷ್ಮೀ ಹೃದಯ ಮತ್ತು ನಾರಾಯಣ ಹೃದಯ ರಂಗೋಲಿ ಹಾಕ್ಲಿಕತ್ತಾಗಿಂದ ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ನೋಡ್ರಿ. ಅಷ್ಟು ಆನಂದ, ಅದ್ರೊಳಗೆ ಅಷ್ಟು ಮಹತ್ವನೂ ಅಡಗ್ಯದ. ನೀವು ಬೇಕಂದ್ರೆ, ಇಂಟ್ರೆಸ್ಟ್ ಇತ್ತಂದ್ರೆ ನಿಮಗೆ ಅದನ್ನೇ ಒಂದು ವಿಡಿಯೋ ಮಾಡಿನೂ ಅಪ್ಲೋಡ್ ಮಾಡ್ತೀನಿ. ಈಗ ನೋಡ್ರಿ, ಒಂದಿಷ್ಟು, ಒಂದು ಎರಡು ಮುಷ್ಟಿಯಷ್ಟು ಕಡ್ಲಿಬೇಳೆ, ಒಂದಿಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ನೆನೆ ಇಟ್ಟೆ. ಮತ್ತು ಭಕ್ರಿ ಎಲ್ಲ ಮಾಡೋ ತನಕ ನೆನೆದು ಬಿಡ್ತದ. ನಿಮಗೆಲ್ಲ ಗೊತ್ತೇ ಅದ, ಅಡುಗೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಬರ್ಷಿನ ಕಟ್ಟಿ ಕ್ಲೀನಾಗಿ ಒರೆಸ್ಕೊಂಡು ರಂಗೋಲಿ ಹಾಕಿ ಅಡುಗೆ ಸ್ಟಾರ್ಟ್ ಮಾಡೋದು. ಮತ್ತು ಇವತ್ತೇನು ಸ್ಪೆಷಲ್ ಅಂತೀರೇನ್ರಿ? ನಾಳೆ ಭಾರತ ಹುಣ್ಣಿಮೆ. ಭಾರತ ಹುಣ್ಣಿಮೆ ಇರೋದ್ರಿಂದ ಕುಲಧರ್ಮ ಅಂದರೆ ಎಲ್ಲರೂ ಭಾರತ ಹುಣ್ಣಿಮೆ, ಭಾರತ ಹುಣ್ಣಿಮೆ ಅಂದ ತಕ್ಷಣನೇ ಗೊತ್ತಾಗ್ಬಿಡ್ತದ. ಎಂಥ ಬಡವರು ಇದ್ದರೂ ಹೂರಣಕ್ಕೆ ಹಾಕಿ ನೈವೇದ್ಯ, ಕುಲದೇವರಿಗೆ ನೈವೇದ್ಯ ತೋರಿಸ್ತಾರೆ. ಅದು ನಾಳೆ ಭಾರತ ಹುಣ್ಣಿಮೆ ಬಗ್ಗೆ ಭಕ್ರಿ ಮಾಡ್ಕೋತ ಡಿಸ್ಕಸ್ ಮಾಡೋಣ್ರಿ. ಈಗೇನು ಮಾಡ್ಲಿಕತ್ತೀನಿ ಅಂತಂದ್ರೆ ಹುರುಳಿ ಪಲ್ಯ ಮಾಡ್ಲಿಕತ್ತೀನಿ ರೀ. ಹುರುಳಿ ಮೊದ್ಲು ಹುರ್ಕೊಂಡೆ, ಅದಕ್ಕಿಂತ ಮುಂಚೆ ಹಳ್ಳದು ಅವೈನು ಆರಿಸ್ಕೊಂಡೆ, ಆಮೇಲೆ ಬಿಸಿ ಮಾಡಿಕೊಂಡೆ, ಎಣ್ಣೆ ಅದು ಏನೂ ಹಾಕಿಲ್ಲ. ಆಮೇಲೆ ಬಿಸಿನೀರು ಹಾಕಿ ಅಷ್ಟು ನೀರು ತೆಗೆದು ಮತ್ತೀಗ ನೀರು ಹಾಕಿ ಸ್ವಲ್ಪ ಎಣ್ಣೆ ಮತ್ತು ಅರಿಶಿನ ಪುಡಿ ಇಷ್ಟ ಹಾಕಿಬಿಟ್ರೆ ಆಯ್ತು ನೋಡ್ರಿ, ಕುದಿಲಿಕ್ಕೆ ಇಟ್ಟೆ. ಹುರುಳಿ ಬಗ್ಗೆ ಹೇಳಬೇಕು ಅಂತಂದ್ರೆ ಒಂದೇ ಒಂದು ಮಾತು, ಹುರುಳಿ ಒಳಗೆ 108 ರೋಗಗಳನ್ನು ದೂರ ಮಾಡುವಂಥ ಶಕ್ತಿ ಅದ ರೀ. ಮತ್ತು ಇನ್ನೂ ಒಂದು ಹೇಳ್ತೀನಿ ನಿಮಗೆ, ಈ ಹುರುಳಿ ಬಹಳ ಪ್ರಿಯವಾದದ್ದು ಯಾರಿಗೆ ಅಂದ್ರೆ ಕುದುರೆ. ಹುರುಳಿ ತಿಂದ್ರೆ ಕುದುರೆಗತೆನೇ ಇರ್ತೀವ್ರಿ ನಾವು, ಅಂದ್ರೆ ಅಷ್ಟು ಆ್ಯಕ್ಟಿವ್, ಕುದುರೆ ಅಷ್ಟೇ ಆ್ಯಕ್ಟಿವ್. ಎಷ್ಟು ಹೆಂಗೆ ಕುದುರೆ ಹೆಂಗಿರ್ತದೆ ನೋಡಿದ್ರಿಲ್ಲ, ಕುದುರೆ ನೋಡಿದ್ರೆ ನಮ್ಗೆ ಇನ್ನೂ ಆನಂದ ಅನಿಸ್ತದ, ಅಷ್ಟು ಇನ್ನೂ ನೋಡಬೇಕು ಅನಿಸ್ತದ. ನಮಗೆ ನಿಂತು ನೋಡಲಿಕ್ಕೆ ಟೈಮ್ ಇರುವುದಿಲ್ಲ ಒಂದು. ಮತ್ತು ಹೋಗ್ಲಿಕತ್ತಿತ್ತು ಕುದುರೆ ಅಂತಂದ್ರೆ ಅದು ಹೊಂಟದ ಅಂಥೇಳಿ ಮರಿ ಆಗುವವರೆಗೆ ನೋಡ್ತೀವಿ. ಮಕ್ಕಳಲ್ಲಿ ಕಾಣ್ರಿ, ಇದನ್ನು ಕಾಣ್ತೀವಿ ನೋಡ್ರಿ ನಾವು ಉಲ್ಲಾಸ. ಯಾಕಂದ್ರೆ ಮಕ್ಕಳಿಗೂ ಕೂಡ ಉಲ್ಲಾಸ ಅಷ್ಟು ಇರ್ತದೆ, ಕುದುರೆಗೂ ಕೂಡ ಅಷ್ಟು ಉಲ್ಲಾಸ ಇರ್ತದೆ, ನಮಗೂ ಕೂಡ ಇರ್ತದೆ, ಇಲ್ಲ ಅಲ್ಲ. ಆದ್ರೆ ನಮಗೆ ಟೈಮ್ ಇರಂಗಿಲ್ಲ, ಬೇರೆ ಒಂದು ಎದ್ರದೋ ಕೆಲಸದಲ್ಲಿ ಹೀಗೆಲ್ಲ ತೊಡಗಿರ್ತೀವಿ ಅಂತ ತಿಳ್ಕೊಂಡು ಬಹಳ ಹೊತ್ತು ನಿಂತು ನೋಡಂಗಿಲ್ಲ. ಅದರೊಳಗೂ ಮತ್ತು ಬಿಳಿ ಕುದುರೆ ಬಹಳ ಚಂದ ಕುದುರೆ ಇತ್ತಂದ್ರೆ ಎಲ್ಲರೂ ನಿಂತು ನೋಡೋದು ಸರ್ವೇ ಸಾಮಾನ್ಯ. ಅದ್ರ ಮೇಲೆ ತಿಳ್ಕೊಂಡು ಬಿಡ್ರಿ ಎಷ್ಟು ರೋಗಗಳು ದೂರ ಆಗ್ತಾವ ಅಂತಂದ್ರೆ, ಈಗ ಎಲ್ಲರೂ ಹೆಚ್ಚಾಗಿ ಕಾಲು ನೋವು, ಬೆನ್ನು ನೋವು, ಕುತ್ತಿಗೆ ನೋವು, ಇವೆಲ್ಲದರಿಂದ ಬಳಲ್ತಿರ್ತೀವಿ. ಇದನ್ನ ಹುರುಳಿ ಸಂಗಟಿ ಅನ್ರಿ, ಹುರುಳಿ ಪಲ್ಯ ಅನ್ರಿ, ನೀವು ಒಟ್ಟ ಹುರುಳಿ. ಈಗ ನೋಡ್ರಿ, ಇನ್ನೊಂದು ತೋರಿಸ್ತೀನಿ ನಿಮಗೆ. ಹುರುಳಿ ಏನದ ನಾವು ಕುದಿಸಿ ನೀರು ತೆಗಿತಾರ ಒಬ್ಬೊಬ್ರು. ಈ ನೀರು ತೆಗೆದು ಸತತವಾಗಿ ಒಂದು 4-5 ತಿಂಗಳು ನಾವು ಕುಡಿಲಿಕ್ಕತ್ರ ರೋಗಗಳ ಜೊತೆಗೆ ನಮ್ಮ ಕಲರ್ ಸತೆ ಚೇಂಜ್ ಆಗ್ತದ ನೋಡ್ರಿ. ಅಷ್ಟು ಪವರ್ಫುಲ್ ರೀ ಇದು ಹುರುಳಿ. ಅದಕ್ಕೆ ಆದಷ್ಟು ವಾರದೊಳಗೆ 2-3 ಸಾರಿ. ಮತ್ತು ಹುರುಳಿ ಸಂಗಟಿ ಅಂತೇಳಿ ಮಾಡಿ ತೋರ್ಸೀನಿ ನಾ ನಿಮಗೆ. ನಮ್ಮ ಮನೆಯೊಳಗೆ ಆಗಾಗ ಇಳಿತಿರ್ತದ. ಈ ಬ್ಯಾಸಿಗೆಗಂತೂ ಹೇಳಿ ಮಾಡಿಸಿದ್ದು. ನೀವು ಕೂಡ ಯಾವಾಗಲೂ ಮಾಡ್ರಿ ಹುರುಳಿ ಸಂಗಟಿ, ಡೈಲಿ ಮಾಡಿದ್ರು ತಪ್ಪಿಲ್ರಿ. ಯಾಕಂದ್ರೆ ಎಲುಬೊಳಗೆ ಸತೇಕ ಅಡಗಿದ ಜ್ವರವನ್ನು ತೆಗೆಯುವಂಥ ಶಕ್ತಿ ಈ ಹುರುಳಿಗದ ನೋಡ್ರಿ. ಮತ್ತು ಇನ್ನೂ ಒಂದು, ನಾಳೆ ಭಾರತ ಹುಣ್ಣಿಮೆ. ಒಬ್ಬೊಬ್ರು ಹೆಂಗೆ ಆಚರಣೆ ಮಾಡ್ತಾರೆ ಹೇಳ್ತೀನಿ. ನಮ್ಮ ಮನೆ ಒಳಗೆ ಕುಲದೇವರಿಗೆ ಏನದ ಅಡಿಗೆ ಎಲ್ಲ ಮಾಡಿ ಒಬ್ಬೊಬ್ರು ಏನದ ಮಾತಂಗನ್ನ ಕರೆದು ಬೇವು ಇಳಿಸ್ಕೋತಾರ. ಆಮೇಲೆ ಒಬ್ಬೊಬ್ರ ಮನೆ ಪದ್ಧತಿ ಒಂದೊಂದು ಥರ ಇರ್ತಾವೆ. ತುಳಜಾ ಭವಾನಿ ಎಲ್ಲಮ್ಮ ಇದ್ದವ್ರ ಮನ್ಯಾಗ ಹಿಂಗೆ ಇರತ್ತದ್ರಿ. ಆಮೇಲೆ ಅವ್ರಿಗೇನದ ಇವರು ಸೀದಾ ಅಂತ ಹೇಳಿ ಕೊಡ್ತಾರೆ. ಅಂದ್ರೆ ಹಿಟ್ಟು, ಅಕ್ಕಿ, ಬ್ಯಾಳಿ ಎಲ್ಲ ಅವ್ರ ಊಟ ಎಲ್ಲ ಆಗ್ಬೇಕು, ಅದ್ರೊಳಗೆ ದಕ್ಷಿಣೆ ಇಷ್ಟೆಲ್ಲ ಕೊಟ್ಟು ಆಕಿನ ಖುಷಿ ಪಡಿಸಿ ಒಬ್ಬೊಬ್ರು ಸೀರೆ, ಬ್ಲೌಸ್ ಪೀಸು ಕೊಡ್ತಾರೆ. ಚಲೋ ಸೀರೆ, ನಾವು ಸೀರೆ ಕೊಟ್ಟರು ಕೊಡುವುದಾದ್ರೆ ಚಲೋದು ಕೊಡ್ರಿ, ಇಲ್ಲ ಅಂದ್ರೆ ಬಿಟ್ಟು ಅದ್ರ ಜಾಗದಾಗ ನಮಗೆಷ್ಟು ಸಾಧ್ಯನೋ ಅಂಥದ್ದು ಅವ್ರಿಗೆ ಒಟ್ಟ ಉಪಯೋಗ ಆಗಬೇಕು ಹಂಗೆ ಕೊಡ್ರಿ. ಒಬ್ಬೊಬ್ರು ಸೀರೆ ಕೊಟ್ಟದ್ದು ನಾನು ನೋಡ್ತೀನಿ ರೀ, ಅದು ಅವ್ರಿಗೆ ಉಟ್ಕೊಳಿಕ್ಕೂ ಬರಂಗಿಲ್ಲ, ಹೆಸರಿಗೆ ಸೀರೆ ಕೊಟ್ಟಿವಿ. ಅದಕ್ಕಿಂತ ಬಿಡೋದು ಭಾಳ ಉತ್ತಮ. ಒಂದು ಚಲೋ ಬ್ಲೌಸ್ ಪೀಸ್ ಕೊಡ್ಸಿದ್ರೂ ಸಾಕು, ಖುಷಿ ಆಗ್ಬೇಕ್ರಿ ಅವರು. ಇಲ್ಲ ಅಂದ್ರೆ ಅದ್ರ ಪ್ಲೇಸ್ನಾಗ ಒಂದು ಬ್ಲೌಸ್ ಪೀಸ್, ಒಂದೇ ಬ್ಲೌಸ್ ಪೀಸ್ ಒಟ್ಟ ಕೊಡಬೇಡ್ರಿ, 2 ಬ್ಲೌಸ್ ಪೀಸು, ಅದ್ರ ಜೊತೆ ದಕ್ಷಿಣೆ. ಒಬ್ಬೊಬ್ರು ಸೀದಾ ಕೊಡ್ತಾರೆ, ಒಬ್ಬೊಬ್ರ ಮನ್ಯಾಗ ಏನದ ಕಡುಬು, ಹೋಳ್ಗಿ ಇವೆಲ್ಲ ಮಾಡಿರ್ತಾರ್ರಿ, ಅವನ್ನ ಕೊಡೋ ಪದ್ಧತಿನೂ ಅದ. ಈ ಥರ ಅದ. ನನ್ನ ಮಕ್ಕ ಅವ್ರ ಮನೆಯೊಳಗೆ ಮಾಡಿದ್ ನೋಡಿ ಹೇಳಿದೆ. ನಮ್ಮ ಮನೆಯೊಳಗೆ ಬನಶಂಕರಿ ಇರೋದ್ರಿಂದ ಭಾರತ ಹುಣ್ಣಿಮೆ ಅಂತಂದ್ರೆ ಎಲ್ರಿಗೂ ದೊಡ್ಡ ಹುಣ್ಣಿಮೆ ಇದು, ಎಲ್ಲಾರನ್ನೇ ಆಚರಣೆ ಮಾಡ್ತಾರ್ರಿ ಇದು. ಯಾವುದೇ ಹುಣ್ಣಿಮೆ ಬಿಟ್ಟರು ಈ ಹುಣ್ಣಿಮೆ ಬಿಡಂಗಿಲ್ಲ. ಅದಕ್ಕೇನದ ಇವತ್ತೆಲ್ಲ ರೆಡಿ ಮಾಡಿಕೊಂಡು ನಾಳೆ ಕುಲಧರ್ಮ ಆಚರಣೆ ಮಾಡೋದು. ಎಂಥವ್ರು ಇದ್ದರೂ ಕೂಡ ಒಂದು ಸಣ್ಣ ವಾಟಗ ಅನ್ನಂದ್ರೆ ಹೂರ್ಣಕ್ಕೆ ಹಾಕ್ತಾರ, ಹೂರ್ಣದ ಆರತಿ ಮಾಡುವ ಪದ್ಧತಿ ನನಗೆ ಗೊತ್ತದ. ಮತ್ತು ನಿಮಗೇನು ಗೊತ್ತದನೋ ಅದನ್ನು ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಇವತ್ತು ನಮ್ಮ ಮನೆಯೊಳಗೆ ಭಕ್ರಿ ನಡ್ದಾವ್ರಿ ಭಾಳ ದಿವ್ಸದ ಮೇಲೆ. ಮತ್ತು ಈಗ ಲಗ್ನ ಆವು ಇವು ಬಂದ ಕೂಡಲೇ ಭಕ್ರಿ ಮಾಡೋದೇ ಆಗಿರ್ಲಿಲ್ಲ ರೀ. ಈ ಹಿಟ್ಟು ಹಾಕಿಸಿ ಏನಿಲ್ಲ ಅಂದ್ರೂ ಒಂದು 2-3 ತಿಂಗಳೇ ಆಯ್ತು ರೀ. ಅದಕ್ಕೆ ನಿಮಗೆ ಒಂದ್ಸರಿ ಭಕ್ರಿ ಹೇಳಿಕೊಡ್ಬೇಕು ಅಂತೀನಿ. ಮತ್ತು ಇವು ದಂಡಿ ಸೀಳ್ತಾವ ಅಂಥೇಳಿ ಕಮೆಂಟ್ ಮಾಡಿದ್ರಿ ಮೊನ್ನೆ ಒಬ್ಬರು. ನೋಡ್ರಿ, ಹಂಗೆ ಸಿಳಿದು ಅಂದ್ರೆ ಏನು ಮಾಡ್ರಿ, ಮೊದ್ಲು ಹಿಟ್ಟು ಚೆಂದಾಗಿ ನಾದ್ಕೋಬೇಕ್ರಿ. ಆಮೇಲೆ ಅವನ್ನ ಸಾವಕಾಶ ಹಿಂಗೆ ಕೂಡಿಸ್ಕೊಂಡು ಭಕ್ರಿ ಮಾಡ್ರಿ. ಅದನ್ನು ಬರೇ ಭಕ್ರಿ ವಿಡಿಯೋನೇ ಒಂದು ಸಾರಿ ಮಾಡಿ ಅದ್ರ ಎಲ್ಲ ಟ್ರಿಕ್ಸ್ ಹೇಳ್ಬೇಕಂತ ಅನ್ಕೊಂಡಿನ್ರಿ.
ಮತ್ತು ಇನ್ನೊಂದು ಏನ್ರಿ, ದಂಡಿ ಬಡಿಬೇಕ್ರಿ. ಹಿಂಗೆ ಭಕ್ರಿ ಬಡಿ ಹೊತ್ನ್ಯಾಗ ದಂಡಿಗೆ ಈಗ ಬಡ್ಲಿಗತ್ತೀನಿ ನೋಡ್ರಿ, ಹಿಂಗೆ ದಂಡಿಗೆ ಬಡಿಬೇಕ್ರಿ. ನಾವು ಫಸ್ಟಿಗೆ ನಡು ಹಿಂಗೆ ಬಡಿಲಿಕತ್ತೀವಿ ಭಕ್ರಿ ಅಂತಂದ್ರೆ ಅವು ದಂಡಿ ಎಲ್ಲ ಸೀಳ್ಬಿಡ್ತಾವ್ರಿ. ಅದಕ್ಕೆ ಒಟ್ಟ ಭಕ್ರಿ ಆತು, ಚಪಾತಿ ಆತು, ಪ್ರೆಷರ್ ನಾವು ದಂಡಿಗೆ ಹಾಕ್ಬೇಕ್ರಿ, ಅಂದ್ರೆ ಕರೆಕ್ಟ್ ಆಗ್ತವೆ. ಈಗ ನೋಡ್ರಿ, ಒಂದು 2 ಟೊಮೆಟೊ ಹೆಚ್ಕೊಂಡೀನಿ. ಮತ್ತು ಕಡ್ಲಿಬೇಳೆ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ನೆನೆ ಇಟ್ಟಿದ್ದೆ ಚಟ್ನಿ ಮಾಡಲಿಕ್ಕೆ. ಅವತ್ರ ನೀರು ತೆಗೆದು ಮಿಕ್ಸಿಗೆ ಹಾಕಲಿಕ್ಕೆ ರೆಡಿ ಮಾಡ್ಕೊಳ್ಳಿಕತ್ತೀನಿ. ಮತ್ತು ಟೊಮೆಟೊ ಹಣ್ಣು ಹಾಕಿದ್ದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ತೀನಿ ಸ್ವಲ್ಪ. ಮತ್ತು ಖಾರ ಅಂತೂ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೀವಿ. ಈಗೇನದ ಉಪ್ಪು ಮತ್ತು ಜೀರಿಗೆ ಹಾಕಿ ಮಿಕ್ಸಿಗೆ ಹಾಕಿಬಿಡ್ತೀನಿ ನೋಡ್ರಿ. ಮತ್ತು ನೀವು ಕೋತಂಬರಿ ಹಾಕ್ತಿದ್ರು ಹಾಕ್ಬೋದು, ಅದನ್ನು ಕೂಡ ಟೇಸ್ಟ್ ಆಗ್ತದೆ. ಮತ್ತು ಚಟ್ನಿಗೆ ಒಂಚೂರು ಒಗ್ಗರಣೆ ಮಾಡೋಣಂತ ಒಂದು 2-3 ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು, ಅದ್ರ ಜೊತೆ ಕರಿಬೇವು ಹಾಕಿ ಒಗ್ಗರಣೆ ಹಾಕಿದ್ರೆ ಇಷ್ಟು ಟೇಸ್ಟ್ ಅಂತೀರಿ. ಆ ಚಟ್ನಿ ಡೈಲಿ ಮಾಡ್ತೀರಿ ನೋಡ್ರಿ ನೀವು, ಅಷ್ಟು ರುಚಿ ಆಗ್ತದೆ. ಮತ್ತು ಈ ಚಟ್ನಿ ಏನದ ಚಪಾತಿಗೂ ಬರ್ತದ, ಭಕ್ರಿಗೂ ಬರ್ತದ, ಅದ್ರ ಜೊತೆ ಜೊತೆಗೆ ಇಡ್ಲಿ ದೋಸೆಗೂ ಆ್ಯಡ್ ಮಾಡ್ಕೊಂಡ್ಬಿಡ್ತೀವಿ, ಯಾಕಂದ್ರೆ ಅಷ್ಟು ಟೇಸ್ಟೇ ಆಗ್ತದ್ರಿ ಇದು. ಮತ್ತು ಬರೇ ನಾವು ಅನ್ನಕ್ಕೆ ಹಚ್ಚಿ ತಿಂದರೂ ಕೂಡ ಟೇಸ್ಟ್ ಆಗ್ತದೆ. ನಾ ಅನ್ನಕ್ಕೂ, ಯಾಕಂದ್ರೆ ಸ್ವಲ್ಪ ತುಪ್ಪ ಅನ್ನಕ್ಕೆ ಹಚ್ಕೊಂಡು ತಿಂದ್ರೆ ಬರೇ ಅನ್ನನೇ ತಿನ್. ಈಗೇನದ ಹುರುಳಿ ಕಾಳು ನೆನೆದಾವ, ಹುರುಳಿ ಕಟ್ಟು ಬಸತೆ, ಅದ್ರೊಳಗೆ ಸ್ವಲ್ಪ ಉಪ್ಪು ಹಾಕಿ ಕುಡಿದ್ರೆ ನಮ್ಮ ಎಲುಬಿಗೆ ಅಂಟಿದ ಜ್ವರ ಎಲ್ಲಾನೇ ಹೋಗ್ತಾವ್ರಿ. ಮತ್ತು ಅದನ್ನು ಟ್ರಿಕ್ಸ್ ಹೇಳಿದ್ನಿ ಯಾರೇ ನಿಮಗೆ ನಾ. ಒಂದು 5-6 ತಿಂಗಳ ಕುಡಿದ್ರೆ ನಮ್ಮ ಕಲರ್ ಸತೆ ಚೇಂಜ್ ಆಗ್ತದೆ. ಈಗ ನೋಡ್ರಿ, ನಾನು ಹುರುಳಿ ಪಲ್ಯಕ್ಕೆ ಒಗ್ಗರಣೆ ಹಾಕ್ಲಿಕತ್ತೀನಿ. ನನ್ನ ಮಗಳಿಗೆ ಹುರುಳಿ ಪಲ್ಯ ಏನರ ಮಾಡಿದ್ರೆ ಉಳ್ಳಾಗಡ್ಡಿ ಒಗ್ಗರಣೆ ಹಾಕಿದ್ರೆ ಮಾತ್ರ ತಿಂತಾಳಕ್ಕಿ, ಇಲ್ಲ ಅಂದ್ರೆ ತಿನ್ನಂಗಿಲ್ರಿ. ಇದು ಒಂದ ಪಲ್ಯಕ್ಕೆ ಹಂಗ್ರಿ. ಅದಕ್ಕೇನದ 2 ಉಳ್ಳಾಗಡ್ಡಿ ಹಾಕಿ ಒಗ್ಗರಣೆ ಮಾಡಿಕೊಂಡು ಬೇಯಿಸಿ ಇಟ್ಕೊಂಡ ಹುರುಳಿಕಾಳು ಆ್ಯಡ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಸ್ವಲ್ಪ ಮಸಾಲೆ ಪುಡಿ ಹಾಕಿ ಎಲ್ಲನೂ ಒಂದು 2 ನಿಮಿಷ ಬೇಯಿಸಿ ತೆಗೆದ್ಬಿಡ್ತೀನಿ ನೋಡ್ರಿ. ಮಸ್ತ್ ಟೇಸ್ಟಿಯಾದ ಹುರುಳಿ ಪಲ್ಯ ರೆಡಿ ಆಗ್ತದ ನೋಡ್ರಿ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಬಾಯೊಳಗೆ ನೀರಂತೂ ಬಂದಾವ ಅಂತ ಅನಿಸ್ಲಿಕತ್ತದ. ಬರೇ ತೋರಿಸಿದ್ರಿ, ಮತ್ತು ಒಂದು ಸಾರಿ ಸರ್ವ್ ಮಾಡಿ ತೋರಿಸ್ಬಿಡ್ರಿ ಅಂತ ಅಂದ್ರಿ. ಒಂದು ತಾಟು ತೊಗೊಂಡೆ, ಎಡಕ್ಕೆ ಮೊದಲು ಉಪ್ಪು ಹಾಕಿದೆ, ಆಮೇಲೆ ಚಟ್ನಿ ಹಾಕಿದೆ, ಪಲ್ಯ ಹಾಕಿದೆ, ಕಾಳು ಪಲ್ಯ. ಚಟ್ನಿ ಮೇಲೆ ಒಂಚೂರು ಒಗ್ಗರಣೆ ಹಾಕಿದಿರಿ. ಅದಕ್ಕೆ ನಾ 2-3 ಸ್ಪೂನ್ ಎಣ್ಣೆ ಹಾಕಿ ಒಗ್ಗರಣೆ ಮಾಡೀನಿ. ಮತ್ತು ಭಕ್ರಿ 4 ಭಾಗ ಯಾಕೆ ಮಾಡೋದಂದ್ರೆ, ನಾವು ನಮಗೆ ಬರುವಂಥ ಕಷ್ಟಗಳು ನಾಲ್ಕು ದಿಕ್ಕುಗಳಿಗೆ ದಿಕ್ಕಾಗಿ ಹೋಗಲಿ, ನಾಲ್ಕೂ ದಿಕ್ಕಿಗೆ ಪಾಲಾಗಿ ಹೋಗಲಿ ಅಂಥೇಳಿ ನಾಲ್ಕು ಭಾಗ ಭಕ್ರಿ ಅಥವಾ ಚಪಾತಿ ಬಡಿಸೋದು ನೋಡ್ರಿ. ಹೆಂಗಾಗ್ಯದ್ರಿ ಟೇಸ್ಟು? ಸೂಪರ್ ಆಗ್ಯದ ಅಂತ ಅನ್ಕೋತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ನಿಂದು ನೆಕ್ಸ್ಟ್ ಇನ್ನೊಂದು ವಿಡಿಯೋನೂ ಬರ್ಲಿಕತ್ತದ ನೋಡ್ರಿ.